ವಾವ್, ಎಷ್ಟ್ ಚೆನ್ನಾಗೈತೆ ಅಲ್ಲ, ಎಷ್ಟು ಚೆನ್ನಾಗಿ ಮಾಡ್ಸಿದ್ದೀರಾ. ಇದು ಮೊದ್ಲೇ ಇತ್ತಾ, ಈ ನಡುವೆ ಮಾಡ್ಸಿದ್ದೀರಿ?
ಈಗ ವರ್ಷ ಒಂದೂವರೆ ವರ್ಷ ಆಗಿರ್ಬೋದಷ್ಟೇ. ಅನ್ನಿಸ್ತು ಯಾಕೋ ಈ ತರ ಮಾಡ್ಸೋಣ ಅಂತ, ಹಾಗಾಗಿ ಮಾಡ್ಸಿದೀನಿ ನೋಡು. ಚೆನ್ನಾಗ್ ಅನ್ನಿಸ್ತಾ?
ತುಂಬಾ ಚೆನ್ನಾಗಿದೆ. ಅಂದಂಗೆ ಇದು ಏನಕ್ಕೆ ಮಾಡ್ಸಿದ್ದು, ಏನ್ ಉದ್ದೇಶ?
ಅಂದ್ರೆ ಯಾರಾದ್ರೂ ಫ್ರೆಂಡ್ಸ್ ಯಾರಾದ್ರೂ ಬಂದ್ರು ಅಂದ್ರೆ ಕುತ್ಕೊಳೋದಕ್ ಚೆನ್ನಾಗಿರ್ಲಿ, ಸ್ವಲ್ಪ ಔಟ್ ಸೈಡ್ ಅನ್ನೋ ತರ. ಮಳೆ ಗಿಳೆ ಏನಾದ್ರು ಬಂತು ಅನ್ಕೋ, ಅವಾಗೂ ಕುತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗಾಗಿ ಇದನ್ನ ಮಾಡ್ಸಿದ್ದು. ಅಲ್ಲಿ ಮನೆ ಸ್ವಲ್ಪ ಹಳೇದಾಯ್ತಲ್ವಾ, ಅಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಉತ್ತರ ಲಾನ್ ತರ ಮಾಡ್ಸಿ ನೋಡಿ ಈ ತರ ಮಾಡ್ಸಿದೀನಿ. ನಂಗೇನು ಇಷ್ಟ ಆಯ್ತಪ್ಪ, ಅದಕ್ಕೆ ಇದು ನಾನೇ ಮಾಡ್ಸಿದ್ದು.
ಅಲ್ಲ, ಎಷ್ಟು ಚೆನ್ನಾಗಿ ಮಾಡ್ಸಿದ್ದೀರಾ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆರಾಮಾಗಿ ಇಲ್ಲೇ ಇದ್ ಬಿಡ್ಬೋದು ರೀ, ಅಷ್ಟ್ ಚೆನ್ನಾಗಿದೆ ಮನೆ, ತೋಟ ಎಲ್ಲಾನು.
ಹೌದಾ? ಹಂಗಾದ್ರೆ ನೋಡು, ಇದ್ ಬಿಡ್ತೀಯೇನೋ.
ಹಾ ಇರ್ತೀನಿ, ನಿಜವಾಗ್ಲೂ ಇರು ಅಂತ ಹೇಳ್ರಿ, ನಾನು ಇದ್ದೇ ಇರ್ತೀನಿ.
ಸರಿ ಆಯ್ತು ಇರು, ನಾನ್ ಹೋಗ್ತೀನಿ ಮನೆಗೆ. ಓಕೆ?
ಅಂದ್ರೆ ನಾನು ಒಬ್ಳೇ ಇರ್ಬೇಕಾ ಇಲ್ಲಿ? ಆಯ್ತು ಬಿಡಿ, ಇರ್ತೀನಿ.
ನಾನ್ ಜೋಕ್ ಮಾಡ್ತಾ ಇಲ್ಲ, ನಿಜವಾಗ್ಲೂ ಬಿಟ್ಟು ಹೋಗ್ತೀನಿ.
ನಾನು ಜೋಕ್ ಮಾಡ್ತಾ ಇಲ್ಲ, ನಾನು ಇರ್ತೀನಿ ಅಂತಾನೆ ಹೇಳ್ತಾ ಇರೋದು.
ಸರಿ ಆಯ್ತು ಬಿಡಮ್ಮ, ನಿನ್ನ ಹತ್ರ ಜಗಳ ಮಾಡಕ್ಕಾಗಲ್ಲ.
ಅಲ್ಲ, ಜಗಳ ಏನ್ ಬಂತು ಬಿಡಿ. ಅಲ್ಲ, ಇರು ಅಂತ ಹೇಳಿ ನೀವು ಒಂದ್ ಮಾತು, ನಿಜವಾಗ್ಲೂ ಇರ್ತೀನಿ. ಮನೆ ಇದೆ, ತೋಟ ಇದೆ, ಎಷ್ಟ್ ಚೆನ್ನಾಗಿದೆ ಜಾಗ.
ಇವಾಗೇನು ಚೆನ್ನಾಗಿದೆ, ಇನ್ನೊಂದ್ ಸ್ವಲ್ಪ ಹೊತ್ತು ಆಗ್ಲಿ ಇರು, ಕತ್ಲಾಗುತ್ತಲ್ಲ ಆವಾಗ ಗೊತ್ತಾಗುತ್ತೆ ನಿನ್ಗೆ.
ಅಲ್ಲ, ಅದ್ರಲ್ಲೇನು ಬಿಡಿ, ಕತ್ಲಾದ್ರೆ ಮನೆ ಒಳಗೆ ಹೋಗಿ ಆರಾಮಾಗಿರೋದು.
ಒಟ್ನಲ್ಲಿ ನಿನ್ ಜಾಗ ಇಷ್ಟ ಆಯ್ತು ಅಂತ ಅನ್ನು.
ಹಾ ರೀ, ತುಂಬಾ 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 ಇಷ್ಟ ಆಯ್ತು. ಒಂದ್ ಕೆಲ್ಸ ಮಾಡೋಣವಾ, ಒಂದ್ 2-3 ದಿವಸ ಬಿಟ್ಕೊಂಡು ಒಂದು ಸ್ವಲ್ಪ ದಿವಸ ಇಲ್ಲೇ ಇದ್ದು ಹೋಗೋಣ ರೀ. ತುಂಬಾ ಚೆನ್ನಾಗಿದೆ ಜಾಗ ಇಲ್ಲಿ.
ಆಯ್ತು ಬರೋಣ ಹೇಳು, ಅದ್ರಲ್ಲೇನು.
ಹೇಳುವೆ ಕಥೆ ನೋಡನ, ನಾನಿಂದು ನಗಿಸುವೆ ಈ ನಿನ್ನನು.
ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚತ್ತ ಹೊಂಗನಸನು.
ವಾವ್, ಎಷ್ಟ್ ಚೆನ್ನಾಗಿ ಹಾಡಾಡ್ತೀರಾ ನೀವು. ನೀವೇನಿಲ್ಲಿ? ಅಲ್ಲ, ನಿಮ್ಗೆ ಇಲ್ಲೇನ್ ಕೆಲ್ಸ? ನಾನು ಹೀಗೆ ವಾಕ್ ಮಾಡ್ತಾ ಇದ್ದೆ, ಹಾಗಾಗಿ ಯಾರೋ ಆಡ್ತಾ ಇದಾರಲ್ಲ ಅಂತ ಅನಿಸ್ತು. ಹಾಗಾಗಿ ಹಿಂಗೆ ಬಂದ್ರೆ ಸಿದ್ದಾರ್ಥ್ ಅವರು. ಎಷ್ಟ್ ಚೆನ್ನಾಗಿ ಆಡ್ತೀರಾ ಸಿದ್ದಾರ್ಥ್ ಅವರೇ, ಸೂಪರ್. ನೋಡಿ ಮಿಸ್ ಮಾನ್ಸಿ, ಅಲ್ಲ ನಾನು ಒಂದ್ ಮಾತು ಹೇಳ್ತೀನಿ, ನೀವು ಬೇಜಾರ್ ಮಾಡ್ಕೊಂಬಿಡಿ. ಹಾ ನಿಸರ್ಗ ಅವರೇ, ಒಂದಲ್ಲ ಹತ್ತು ಹೇಳಿ ಕೇಳ್ತೀನಿ. ಅಲ್ಲ, ನಿಮ್ಗೆ ಅನ್ಸೋದಿಲ್ವಾ?
ನಿಸರ್ಗ.
ಸಿದ್ದಾರ್ಥ ಅವರೇ, ಒಂದೇ ಒಂದ್ ನಿಮಿಷ ಪ್ಲೀಸ್. ಅಲ್ಲ ಮಾನ್ಸಿ ಅವರೇ, ಎಲ್ಲದಕ್ಕೂ ಒಂದ್ ಲಿಮಿಟ್ ಅನ್ನೋದು ಇರುತ್ತಲ್ವಾ? ಅಲ್ಲ, ನಾವಿಬ್ರು ಇಲ್ಲೇನೋ ಮಾತಾಡ್ಕೊಂಡ್ ಕೂತಿದೀವಿ ಅಂತಂದ್ರೆ ನೀವ್ ಈ ತರ ಕದ್ದು ಮುಚ್ಚಿ ಕೇಳಿಸ್ಕೊಳೋದು ಎಷ್ಟು ಮಾತ್ರ ಸರಿ ಹೇಳಿ? ನಿಸರ್ಗ ಅವರೇ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಆಕ್ಚುಲಿ ನಾನು ಕದ್ದು ಮುಚ್ಚಿ ಕೇಳಿಸ್ಕೊಂಡಿಲ್ಲ, ನಿಮ್ ವಾಯ್ಸ್ ಅಲ್ಲಿವರೆಗೂ ಬಂದಿದ್ದಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ಯಾರು ಆಡ್ತಾ ಇರೋದು ಅಂತ. ಯಾಕೆ ನಿಮಗ್ ಗೊತ್ತಿಲ್ವಾ ಇಲ್ಲಿ ಯಾರಿದ್ದಾರೆ ಅಂತ? ಅಲ್ಲ, ನನ್ನಿಂದ ಡಿಸ್ಟರ್ಬ್ ಆಗಿದ್ರೆ I am really very sorry. ನೋಡಿ, ಬೇಗ ಅಂತಾನೆ ಮಾಡ್ತಾ ಇರೋದು ನೀವು. ಅಲ್ಲ, ನಾನು ಬೆಳಿಗ್ಗೆನೂ ಹೇಳಿದ್ದೀನಿ ನಿಮ್ಗೆ, ಮತ್ತೆ ಇವಾಗ ಬಂದು ಈ ತರ.
ಅಲ್ಲ, ಇದ್ರಲ್ಲಿ ಏನಿದೆ ಬಿಡಿ. ಅಲ್ಲ, ಏನೋ ಹಾಡ್ ಚೆನ್ನಾಗಿ ಆಡ್ತಾ ಇದಾರೆ ಅಂತ ನಾನು ಬಂದೆ. ನೋಡಿ ಮಿಸ್, ಫಸ್ಟ್ ಆಫ್ ಆಲ್ ನೀವು ಇಲ್ಲಿರೋದೇ ನನ್ಗೆ ಇಡಿಸ್ತಾ ಇಲ್ಲ. ನೀವು ಫಸ್ಟ್ ಈ ತಿಂಗಳು ಮುಗಿಸ್ಕೊಂಡು ಬಾಡಿಗೆ ಕೊಟ್ಟು ಮನೆ ಖಾಲಿ ಮಾಡಿ ಅಷ್ಟೇ. ಅಲ್ಲ ನಿಸರ್ಗ ಅವರೇ, ಏನಾಯ್ತು ಅಂತ ನೀವು ಈ ತರ ಮಾತಾಡ್ತಾ ಇದೀರಾ? ಅಲ್ಲ, ನನ್ನಿಂದ ಏನಾದ್ರೂ ತಪ್ಪಾಯ್ತಾ? ಸರ್, ಸಿದ್ದಾರ್ಥ್ ಸರ್, ಏನ್ ಸರ್ ಇದು? ಅಲ್ಲ, ನಾನು ಏನ್ ತಪ್ಪು ಮಾಡಿದೆ ಅಂತ? ಅಲ್ಲ, ಏನೋ ಹಾಡ್ ಚೆನ್ನಾಗಿ ಆಡ್ತಾ ಇದ್ರಲ್ಲ ಅಂತ ಬಂದೆ.
ಅಲ್ಲ ಮೇಡಮ್, ನೀವಿರೋದು ನಮ್ಮನೆ ತೋಟದ ಮನೆಗೆ ಬಾಡಿಗೆಗೆ, ಮತ್ತೆ ನಮ್ ತೋಟ ಎಲ್ಲ ಸುತ್ತೋ ಅವಶ್ಯಕತೆ ಏನಿದೆ ನಿಮ್ಗೆ? ಅದ್ರಲ್ಲೂ ನಿಮ್ ತೋಟ ಎಲ್ಲ ಸುತ್ತಬೇಕು ಅಂದ್ರೆ ಇಷ್ಟು ವಿಶಾಲವಾಗಿದೆ ಅಲ್ವಾ? ನಾವಿರೋ ಹತ್ರನೇ ಬಂದು ನೀವು ವಾಕಿಂಗ್ ಮಾಡ್ಬೇಕಂದ್ರೆ ಹೆಂಗ್ ಹೇಳಿ? ನಿಸರ್ಗ ಹೇಳಿದ್ದೆ ಸರಿ. ಫಸ್ಟ್ ನೀವು ಈ ತಿಂಗಳು ಮುಗಿಸ್ಕೊಂಡು ಖಾಲಿ ಮಾಡಿ ಜಾಗ ಅಷ್ಟೇ.
ಸಿದ್ದಾರ್ಥ್ ಅವರೇ, ನೀವು ಕೂಡ ನನ್ನ ಈ ತರ ಅಪಾರ್ಥ ಮಾಡ್ಕೋತೀರಾ? ಸರಿ ಆಯ್ತು, ನಾನು ಇಲ್ಲಿಗೆ ಬಂದಿದ್ದ ತಪ್ಪೆ. ಏನೋ ವಾಯ್ಸ್ ಕೇಳಿ ತುಂಬಾ ಚೆನ್ನಾಗಿದೆ ಅಂತ ಬಂದೆ ಹೊರತು ನಿಮ್ಗೆ ಯಾವ್ದೇ ರೀತಿ ಡಿಸ್ಟರ್ಬ್ ಮಾಡ್ಬೇಕು ಅಂತಲ್ಲ. Okay, I am very sorry. ಚಿಚಿ, ಅದೇನ್ ಜನನಪ್ಪ. ಅಲ್ಲ, ಏನು ಈ ತರ? ಫಸ್ಟ್ ಈ ತಿಂಗಳು ಮುಗಿಸ್ಕೊಂಡು ಆ ಅವಳ ಮನೆ ಖಾಲಿ ಮಾಡ್ಸಿ ಹೇಳ್ತೀನಿ.
ನಿಸರ್ಗ, ಕೂಲ್ ಡೌನ್. ನೀನ್ ಯಾಕೆ ಎಕ್ಸೈಟ್ ಆಗ್ತಾ ಇದೀಯಾ? ಅಲ್ಲ, ಫಸ್ಟ್ ಆಫ್ ಆಲ್ ಆ ಹುಡ್ಗಿ ಮಾಡಿದ್ದು ಏನು ತಪ್ಪಲ್ವಲ್ಲ?
ಏನು, ಅವಳು ಮಾಡಿದ್ದು ತಪ್ಪಲ್ವಾ? ನಾನ್ ಮಾಡಿದ್ ತಪ್ಪ ಹಂಗಾದ್ರೆ?
ಹಾಗಲ್ಲ ಕಣೆ, ಅಲ್ಲ ಯಾರ ಹತ್ರನಾದ್ರೂ ಇಷ್ಟು ರೂಢಾಗಿ ಮಾತಾಡ್ಬಾರ್ದಲ್ವಾ?
ಹಾಗೇನಿಲ್ಲ, ಸುಮ್ಮನಿರಿ ಸಿದ್ದಾರ್ಥ್. ಇವಾಗ ಅವಳು ಬೇಕಂತಾನೆ ಬಂದಿದ್ದು ಗೊತ್ತಾ?
ಅಲ್ಲ, ಎಲ್ಲ ನೀನೇ ಊಹಿಸ್ಕೋಬಾರ್ದಲ್ವಾ?
ನೋಡಿ, ನನ್ಗೆಲ್ಲ ಅರ್ಥ ಆಗುತ್ತೆ. ಅವಳು ಮೊದ್ಲೇ ಒಂಟಿ ಹಿಂಗ್ಸು, ಅವಳಿಗೇನಿಲ್ ಕೆಲ್ಸ ಅಲ್ವಾ? ಇವಾಗ ಮನೆ ಬಾಡಿಗೆ ಕೊಟ್ಟಿದ್ದೀರಾ ಅಂದ್ರೆ ಆ ಮನೇಲಿ ಸುಮ್ನೆ ಇರ್ಬೇಕು, ಅವಳದೆಷ್ಟು ಅಷ್ಟು ನೋಡ್ಕೊಂಡು. ಇವಾಗ ಅವಳಿಗೂ ಗೊತ್ತು ತಾನೆ ನಾನು ನೀವು ಬಂದಿದೀವಿ, ಇಲ್ಲಿ ಓಡಾಡ್ಕೊಂಡಿದೀವಿ ಅಂತ. ನಮ್ಮ ಮಧ್ಯದಲ್ಲಿ ಇಂಟರ್ಫಿಯರ್ ಆಗೋ ಅವಶ್ಯಕತೆ ಏನಿತ್ತು ಅವಳಿಗೆ?
ಏನೋ ಬೈ ಮಿಸ್ಟೇಕ್ ಈ ಕಡೆ ಬಂದಿರ್ಬೇಕು ಬಿಡು, ಯಾಕೆ ನೀನ್ ಅಷ್ಟು ಟೆನ್ಸ್ ಆಗ್ತಾ ಇದೀಯಾ? ಇವಾಗ ಅವಳು ಬರೋ ಜಾಗದಲ್ಲಿ ದ್ಯಾಮಣ್ಣ ಬಂದಿದ್ರೆ ಅವಾಗೂ ಹಿಂಗೆ ಆಡ್ತಿದ್ದ?
ಅಲ್ಲ, ದ್ಯಾಮಣ್ಣ ಬರೋದಕ್ಕೂ ಇವಳು ಬರೋದಕ್ಕೂ ವ್ಯತ್ಯಾಸ ಇಲ್ವೇನ್ರಿ?
ಅರೆ ನಿಸರ್ಗ, ಬಿ ಕ್ಯಾಶುವಲ್. ಏನೋ ಆ ಕಡೆ ಹೋಗ್ತಾ ಇರೋಳು ಏನೋ ನಮ್ ವಾಯ್ಸ್ ಕೇಳಿ ಬಂದೆ ಅಂತ ಹೇಳ್ತಾ ಇದ್ದಾಳೆ ತಾನೆ.
ಅಂದ್ರೆ ಇವಾಗ ನಂದು ತಪ್ಪು, ಅವಳು ಮಾಡಿದ್ದೆಲ್ಲ ಸರಿ ಅಲ್ವಾ? ಓಕೆ.
ನಿನ್ ಮಾಡಿದ ತಪ್ಪ ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲ, ಅಷ್ಟು ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳ್ತಾ ಇದೀನಿ.
ಓಹೋ, ಸರಿ ಆಯ್ತು ಬಿಡ್ರಿ. ಅಲ್ಲ, ಇವಾಗ ಅವಳು ಮಾಡಿದ್ದು ಸರಿ ಅಲ್ವಾ? ಅಂದ್ರೆ ಅವಳು ಬಂದು ಏನಾದ್ರೂ ಮಾತಾಡ್ಬೋದು. ಓಕೆ, ಅರ್ಥ ಆಯ್ತು ನನ್ಗೆ, ಸರಿ ಬಿಡಿ.
ಬೇಜಾರ್ ಮಾಡ್ಕೊಂಬೇಡ ಕಣೆ. ಇಲ್ಲ, ನೀನ್ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಏನ್ ನಿನ್ ಪ್ರಾಬ್ಲಮ್? ಅಲ್ಲ, ಅವಳಿಗೆ ಬಾಡಿಗೆ ಕೊಟ್ಟಾಗಿಂದಾನು ನೀನು ಇದೇ ತರ ಇದ್ ಮಾಡ್ತಿದ್ಯಲ್ಲ. ಅಲ್ಲ, ನಿನ್ಗೆ ನನ್ನ ಮೇಲೆ ಏನಾದ್ರು ಡೌಟಾ ನಿಸರ್ಗ?
ನಿಮ್ಮೇಲೇನು ಡೌಟ್ ಇಲ್ಲ ಕಣ್ರಿ, ನನ್ಗೆ ಅವಳ ಮೇಲೆ ಡೌಟ್.
ಸರಿ ಬಿಡು, ಆಯ್ತು ಬಿಟ್ಟಾಕು, ಹೇಳ್ತಾ ಇದ್ದೀನಲ್ವಾ.
ಛೀ, ಮೂಡೆಲ್ಲ ಆಫ್ ಮಾಡಿದ್ಲು. ಎಷ್ಟು ಚೆನ್ನಾಗಿತ್ತು ಮೈಂಡ್, ಪೀಸ್ಫುಲ್ ಆಗಿತ್ತು, ಎಲ್ಲ ಬಂದು ಡಿಸ್ಟರ್ಬ್ ಮಾಡೋದ್ಲು.
ನೀನಾಗ್ ನೀನೇ ಡಿಸ್ಟರ್ಬ್ ಮಾಡ್ಕೊಂಡಿದ್ಯಾ. ಇವಾಗ ನಾನು ಹೇಳೋದೇನಂತಂದ್ರೆ, ಅವಳು ಬರೋ ಜಾಗದಲ್ಲಿ ದ್ಯಾಮಣ್ಣನೋ ಇಲ್ಲ ಯಾರಾದ್ರೂ ಬಂದಿದ್ರೆ ಹಿಂಗೆ ಆಡ್ತಿದ್ದ ನೀನು?
ಅವಳು ಬರೋದಕ್ಕೂ ದ್ಯಾಮಣ್ಣ ಬರೋದಕ್ಕೂ ವ್ಯತ್ಯಾಸ ಇದೆ ಕಣ್ರಿ. ದ್ಯಾಮಣ್ಣನದು ಯಾವ್ದೇ ರೀತಿ ಉದ್ದೇಶ ಇರೋದಿಲ್ಲ, ಅಂದ್ರೆ ಅವ್ರು ಕ್ಯಾಶುವಲ್ ಆಗಿರ್ತಾರೆ. ಇವಳು ನೋಡ್ರಿ ಯಾವ ತರ ಬಂದಿದ್ದಾಳೆ, ಅವಳ ಡ್ರೆಸ್ ನೋಡ್ರಿ ಹೇಗಿದೆ ಅಂತ.
ಹೌದಾ, ಅವಳ ಡ್ರೆಸ್ ಹೆಂಗಿತ್ತು?
ರೀ, ಮತ್ತೆ ನೀವು ನೋಡಿ ಮತ್ತೆ.
ಸರಿ ಬಿಡಮ್ಮ, ಆಯ್ತು. ಇವಾಗ ಏನು ಮನೆ ಖಾಲಿ ಮಾಡಿಸ್ಬೇಕಷ್ಟೇ ತಾನೇ, ಮಾಡಿಸ್ತೀನಿ ಸುಮ್ನೆ ಇರು. ಅಲ್ಲ, ಬಂದು 2 ದಿವಸ ಆಗಿಲ್ಲ, ಆವಾಗ್ಲೇ ಮನೆ ಖಾಲಿ ಮಾಡೋದ್ರು ಯಾರಿಗಾದ್ರೂ ಬೇಜಾರಾಗಲ್ವಾ ನಿಸರ್ಗ?
ಹಾಗೆ ಬಿಡಿ, ನನ್ಗೇನು. ಸರಿ ಬನ್ನಿ ಹೊರಡೋಣ, ಮತ್ತೆ ಕತ್ಲಾಗುತ್ತೆ. ಕತ್ಲಾದ್ಮೇಲೆ ಮತ್ತೆ ಮನೆಗೆ ಹೋಗೋದಕ್ಕೆ ಕಷ್ಟ ಆಗ್ಬೋದು, ಮತ್ತೆ ಚಳಿನೂ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಸರಿ ನಮ್ಮ, ಆಯ್ತು ನಡಿ.
ಹಲೋ ಹಲೋ, ಅದಕ್ಕೆ ನಾನು ವಿಮ್ಲಾ. ಹಲೋ ವಿಮ್ಲಾ, ಅಲ್ಲ ಎಷ್ಟು ದಿವಸ ಆದ್ಮೇಲೆ ಫೋನ್ ಮಾಡಿದ್ದೀವಿ ವಿಮ್ಲಾ. ಅಲ್ಲ ಇಷ್ಟು ದಿನ ಬೇಕಾಗಿತ್ತ ನಿನ್ಗೆ ನಾನು ನೆನಪಾಗೋದಕ್ಕೆ? ಅಯ್ಯೋ ಅತ್ತಿಗೆ ಹಂಗೇನಿಲ್ಲ ಹೇಳಿ. ಮತ್ತೆ ಎಲ್ಲ ಆರಾಮಿದ್ದೀರಾ? ಅಣ್ಣ ಹೆಂಗಿದ್ದಾರೆ? ಚೆನ್ನಾಗಿದ್ದಾರೆ. ಅವ್ರಿಗೇನು, ಅವ್ರು ಚೆನ್ನಾಗೇ ಇದ್ದಾರೆ. ಎಲ್ಲ ಆಗಿರೋದೆಲ್ಲ ನನಗೆ. ಯಾಕತ್ಗೆ ಏನಾಯ್ತು? ಅಲ್ಲ ಏನಾಯ್ತು ಅಂದ್ರೆ ನಿನಗ್ ಗೊತ್ತಿಲ್ವಾ? ಇಲ್ಲಿ ಬಂದು ಏನ್ ಮಾಡೋದಿತ್ತು ನನ್ಗೆ? ಸೊಸೆ ಇದ್ಲು, ಮಗ ಇದ್ದ, ಎಲ್ಲ ಮಾಡ್ಕೋತಾ ಇದ್ರು. ಒಂದೆರಡು ದಿವಸ ಮಗಳ ಜೊತೆಲಿ ಇರೋಣ ಅಂತ ಅಲ್ಲಿ ಬಂದಿದ್ರೆ ನನಗ್ ಗೊತ್ತು ಬಿಡು ವಿಮ್ಲಾ, ಯಾರ್ದು ಇದು ಪಿತೂರಿ ಅಂತ. ಏನ್ ಹೇಳ್ತಾ ಇದ್ದೀರಾ ಅದಕ್ಕೆ ನೀವು? ಅಲ್ಲ ಇದ್ರಲ್ಲಿ ಏನಿತ್ತು ಪಿತೂರಿ? ಅಲ್ಲ ನಿಮ್ಮ ಅಣ್ಣ, ನಿಮ್ಮ ಅಣ್ಣನಾಗಿ ನಿಮ್ಮ ಅಣ್ಣನೇ ಬಂದಿಲ್ಲ ಗೊತ್ತಾ? ನನ್ನ ಕರ್ಕೊಂಡು ಹೋಗೋದಕ್ಕಿದು ಪ್ಲಾನ್ ಮಾಡಿ ಕರ್ಸ್ಕೊಂಡಿರೋದು ನನ್ನ. ಅಯ್ಯೋ ಅತ್ತಿಗೆ ಅದ್ರಲ್ಲೇನಿತ್ತು? ಮತ್ತೆ ಬಂದ್ರೆ ಆಯ್ತು ಬಿಡ್ರಿ, ಯಾವಾಗ್ಲಾದ್ರೂ ಫ್ರೀ ಆದಾಗ ಬಂದು ಹೋಗ್ತಾರೆ ಅಷ್ಟೇ. ಇನ್ನೇನ್ ಬಂದು ಹೋಗೋದು ಬಿಡಮ್ಮ, ನಿನ್ಗೇನಿದ್ರು ತವ್ರ ಮನೆಯವ್ರು ಬೇಕಾಗಿಲ್ವಲ್ಲ. ಅಲ್ಲ ಯಾಕದ್ಗೆ ಹಂಗೆಲ್ಲ ಮಾತಾಡ್ತೀರಾ ನೀವು? ಅದ್ರಲ್ಲಿ ಏನಿತ್ತು? ನಾನು ಕರಿತಾ ಇದ್ದೀನಲ್ವಾ, ನೀವು ಫ್ರೀ ಆದಾಗ ಬಂದು ಹೋಗ್ರಿ ಅಂತ. ನೀನೇನೋ ಕರಿತೀಯ, ಆದ್ರೆ ನಿನ್ ಮಗ ಸಿದ್ದಾರ್ಥ್ ನೋಡು ಎಂತ ಪ್ಲಾನ್ ಮಾಡೋನೆ ಅಂತ. ಅವನೇ ಫೋನ್ ಮಾಡಿ ಕರ್ಸ್ಕೊಂಡಿರೋದು ನಿಮ್ಮ ಅಣ್ಣನ್ನ. ಏನು ಏನ್ ಹೇಳ್ತಾ ಇದೀಯ ನೀನು? ಅಲ್ಲ ಸಿದ್ದಾರ್ಥ ಅಣ್ಣನ್ ಕರ್ಸ್ಕೊಂಡಿದ್ದ ಯಾಕೆ? ಅವನಿಗೇನಂತ ತೊಂದ್ರೆ? ಏನ್ ತೊಂದ್ರೆ ಅಂತಂದ್ರೆ ನಾನ್ ನಿಮ್ಮ ಮನೇಲಿ ಇರಬಾರ್ದು, ಅದೇ ತೊಂದ್ರೆ. ಏ ಇಲ್ಲ ಅದ್ಗೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಸಿದ್ದಾರ್ಥ ಆತರ ಎಲ್ಲ ಮಾಡಲ್ಲ. ಇಲ್ಲ ವಿಮಲಾ, ಸಿದ್ದಾರ್ಥ ಕರ್ಸ್ಕೊಂಡಿರೋದು. ಮನೆ ಬಾಯಿ ಬಿಡಿಸ್ಕೊಂಡು ಬಿಡು ನಿಮ್ಮ ಅಣ್ಣನ ಕೈಯಲ್ಲಿ. ನಿಮ್ಮ ಅಣ್ಣನಾಗಿ ನಿಮ್ಮ ಅಣ್ಣನೇ ಬಂದಿಲ್ಲ, ಸಿದ್ದಾರ್ಥ ಫೋನ್ ಮಾಡಿ ಬನ್ನಿ ಮಾವ ಅಂತ ಕರೆದು ನೈಸ್ ಮಾಡಿ ಕರ್ಸ್ಕೊಂಡಿರೋದು. ಇವರು ಬಂದು ನನ್ನ ಎಳ್ಕೊಂಡ್ ಬಂದಿದ್ದಾರೆ ಇಲ್ಲಿ. ಅಯ್ಯೋ ಅತ್ಗೆ, ಅಲ್ಲ ಅದು ನಿಮ್ಮ ಮನೆ, ನಿಮ್ಮ ಮನೇಲಿ ನೀವಿರೋದಕ್ಕೆ ಏನ್ ತೊಂದ್ರೆ ಹೇಳ್ರಿ ನಿಮ್ಗೆ? ನನಗೆ ತೊಂದ್ರೆ ಇಲ್ಲ, ನನಗೂ ಏನೋ ಒಂದ್ 2 ದಿವಸ ಅಲ್ಲಿ ಇರ್ಬೇಕು ಅಂತ ಆಸೆ ಇತ್ತು, ಬಂದಿದ್ದೆ. ನಾನಾಗ್ ನಾನೇ ವಾಪಸ್ ಬಂದಿದ್ರೆ ಚೆನ್ನಾಗಿತ್ತು. ನೋಡು ಹೆಂಗ್ ಮಾಡೋನೆ ನನ್ನ ಅಳಿಯ ಸಿದ್ದಾರ್ಥ. ಅವ್ನ್ ಮನ್ಸಲ್ಲಿ ಆತರ ಏನಿಲ್ಲ ಅದ್ಕೆ. ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರ್ತೈತೆ, ಬಿಡ್ರಿ ಹೋಗ್ಲಿ. ನಾನ್ ಫೋನ್ ಮಾಡಿದ್ ಯಾಕಂದ್ರೆ ಒಂದು ವಿಚಾರ ಇತ್ತು. ವಿಚಾರನಾ? ಏನ್ ವಿಚಾರ ಅದು? ಶಿಲ್ಪನ್ಗೆ ಇವಾಗ್ಲೇ ಮದ್ವೆ ಮಾಡೋ ಆಸೆ ಏನಾದ್ರು ಆಯ್ತಾ, ಇಲ್ಲ ಇನ್ನ ಸ್ವಲ್ಪ ದಿವಸ ಆದ್ಮೇಲೆ ಮಾಡೋಣ ಅನ್ಕೊಂಡಿದ್ದೀರಾ? ಮದ್ವೆನಾ ಶಿಲ್ಪನ್ಗ? ಇವಾಗ ಯಾಕೆ ಕೇಳ್ತಾ ಇರೋದಂಗೆ? ಯಾಕಿಲ್ಲ, ಒಬ್ಬ ಹುಡ್ಗ ಬಂದಿದ್ದ ಮೊನ್ನೆ, ನಮ್ ಸಿದ್ಧಾರ್ಥ್ಗೆ ಫ್ರೆಂಡ್ ಏನಂತೆ. ಆ ಹುಡ್ಗ ತುಂಬಾ ಚೆನ್ನಾಗಿದ್ದಾನೆ, ಮತ್ತೆ ಒಳ್ಳೆ ಆಸ್ತಿವಂತರು ಕೂಡ, ಓದ್ಕೊಂಡಿದ್ದಾನೆ, ಕೆಲಸದಲ್ಲಿದ್ದಾನೆ. ಶಿಲ್ಪನ್ನ ಕೊಡ್ತೀರಾ ಮದ್ವೆ ಮಾಡ್ಕೊಳಕ್ಕೆ ಅಂತ ಕೇಳಕ್ ಬಂದಿದ್ದ. ಎಷ್ಟು ಏನು ಅಲ್ಲ, ಏನ್ ಓದ್ಕೊಂಡಿರೋದು, ಏನ್ ಕತೆ? ಅದೇ ಹೇಳಿದ್ನಲ್ಲ ಅದಕ್ಕೆ, ಚೆನ್ನಾಗಿ ಓದ್ಕೊಂಡಿದ್ದಾನೆ, ಮತ್ತೆ ಸಿದ್ಧಾರ್ಥ್ಗೆ ಫ್ರೆಂಡ್ ಅಂತೆ. ನೋಡಿ ಮತ್ತೆ ನೀವೇನಾದ್ರೂ ಅಂದ್ರೆ ಕರ್ಸೋಣ, ನೋಡಿ ಮಾತಾಡೋಣ. ಇಲ್ಲ ಬೇಡ ಇವಾಗ ಮದ್ವೆ ಮಾಡೋದು ಅಂತಂದ್ರೆ ನೀವು ನನ್ಗೆ ಹೇಳ್ಬಿಡಿ, ನಾನು ಅವ್ರಿಗೆ ತಿಳಿಸ್ಬಿಡ್ತೀನಿ ಆಗಲ್ಲ ಅಂತ. ಅಲ್ಲ ದುಡ್ಡಲ್ಲೇನಾದ್ರೂ ಇದಾರಾ? ದುಡ್ಡು ಕಾಸು ಏನಾದ್ರು ಇಟ್ಟಿದಾರಾ? ಹ್ಞೂ, ದುಡ್ಡು ಕಾಸು ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿದೆ ಅಂತೆ ಅದಕ್ಕೆ. ಸಿದ್ಧಾರ್ಥ ಅಂತಿದ್ದ. ಹೌದಾ? ಅಂದ್ರೆ ನಮ್ ತರನೇನಾ? ಏ ನಮ್ಗಿಂತ ಒಂದ್ 10 ಪಟ್ಟು ಜಾಸ್ತಿ ಆಸ್ತಿ ಇದೆ ಅಂತ ಹೇಳ್ತಿದ್ನಪ್ಪ. ಹೌದಾ? ಮತ್ತೆ ನೋಡೋಣ ಬಿಡು. ಒಂದ್ ಕೆಲಸ ಮಾಡ್ತೀನಿ, ನಾನು ನಿಮ್ಮ ಅಣ್ಣನ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹುಡುಗನ್ನ ಕರ್ಸ್ರಿ ನೀವುನು, ಸರಿನಾ? ಮಾತಾಡೋಣ. ಅಲ್ಲ ಅದ್ಗೆ ಶಿಲ್ಪನ ಒಂದ್ ಮಾತು ಕೇಳ್ಬೇಕಲ್ವಾ? ಅಯ್ಯೋ ನಿಂದು ಒಳ್ಳೆ ಕತೆ ಬಿಮ್ಲಾ. ಅಲ್ಲ ಹುಡ್ಗ ಚೆನ್ನಾಗಿದ್ದು, ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ದು, ಕೆಲ್ಸದಲ್ಲ ಅವನೇ ಓದ್ಕೊಂಡವನೇ ಅಂದ್ರೆ ಇನ್ನೇನ್ ಅವಳನ್ನ ಕೇಳೋದು ಬಿಡ್ರಿ, ನಾವ್ ಹೇಳ್ದಂಗ ಅವಳು ಕೇಳ್ಬೇಕಷ್ಟೇ. ಹಂಗಾಗಲ್ಲ ಅದ್ಗೆ, ಫಸ್ಟ್ ಶಿಲ್ಪನ್ ಕೇಳ್ತೀನಿ, ಆಮೇಲೆ ನೀವು ಬರ್ರಿ. ಬೇಡ ಬೇಡ, ನಾವೇ ಬರ್ತೀವಿ, ಆಮೇಲೆ ಶಿಲ್ಪನ್ ಮಾತಾಡ್ಸೋಣ, ಸರಿನಾ? ಸರಿ ಆಯ್ತು, ಹಂಗೆ ಮಾಡಿ. ನನ್ನ ಮಾತಿಂದ ನಿಮ್ಗೇನಾದ್ರೂ ಬೇಜಾರಾಯ್ತೇನ್ರಿ? ಅಲ್ಲ ನಾನು ಅವಳನ್ನ ಬೈಬಾರ್ದಾಗಿತ್ತಾ?
ಅಲ್ಲ, ಬೈಬಾರ್ದಾಗಿತ್ತು ಬೈಬೇಕಾಗಿತ್ತು ಅನ್ನೋದೆಲ್ಲ ಪ್ರಶ್ನೆ. ಅಲ್ಲ, ನಿನಗ್ ಯಾಕೆ ಹಂಗ ಅನ್ನಿಸ್ತಾ ಇದೆ ಅಂತ. ಅಲ್ಲ, ನಿನ್ನ ನೋಡ್ತಾ ಇದ್ದೀನಿ ನಾನು, ಅವಳನ್ನ ನೋಡ್ದಾಗಿಂದ ಯಾಕಷ್ಟು ರೂಢಾಗಿ ಬಿಹೇವ್ ಮಾಡ್ತಾ ಇದ್ದೀನಿ?
ನೋಡಿ, ನಿಮ್ಮನ್ನ ಯಾರು ಆತರ ಹೊಗಳೋದೆಲ್ಲ ನನ್ಗೆ ಇಷ್ಟ ಆಗಲ್ಲ. ನೀವೇನಿದ್ರು ನನಗ್ ಮಾತ್ರನೇ.
<laughs> ನನಗ್ ಮಾತ್ರನೇ ಅಂದ್ರೆ ನನ್ನೇನಾದ್ರೂ ನಮ್ಮಮ್ಮ ನಿನ್ಗೆ ಮಾರ್ಬಿಟ್ಟಿದಾರೆ ಹೆಂಗೆ?
ಮಾರ್ಬಿಟ್ಟಿದ್ದಾರೆ ಅವೆಲ್ಲ ಅಲ್ಲ, ನೀವು ನನ್ನ ಮದ್ವೆ ಆಗಿದ್ದೀರಾ ಅಂತಂದ್ರೆ ನೀವು ನನಗ್ ಮಾತ್ರ ಸ್ವಂತ. ನಿಮ್ಮನ್ನ ಹತ್ರ ಯಾರು ಬೇರೆ ಹುಡುಗಿ ಎಲ್ಲ ಹೊಗಳೋದ್ ನನ್ಗೆ ಇಷ್ಟ ಆಗಲ್ಲ ರೀ. ನೀವು ನನ್ನ ಏನಾದ್ರೂ ತಿಳ್ಕೊಳ್ಳಿ ಪ್ಲೀಸ್, ನೀವ್ ಹತ್ರ ಬೇರೆಯವ್ರ ಜೊತೆ ಎಲ್ಲ ಕ್ಲೋಸ್ ಆಗಿ ಮೂವ್ ಆಗ್ಲೇಬೇಡಿ.
ಓ ಮೈ ಗಾಡ್, ನಾನು ಏನ್ ಕ್ಲೋಸ್ ಆಗಿ ಮೂವ್ ಆದೆ ಅಂತ ಇಷ್ಟು ರಾದ್ಧಾಂತ ಮಾಡ್ತಾ ಇದೀಯ ನಿಸರ್ಗ ನೀನು? ಅಲ್ಲ, ಕ್ಲೋಸ್ ಆಗಿ ಮೂವ್ ಆಗೋದು ಅಂದ್ರೆ ಏನು? ಅಲ್ಲ, ಮಾತಾಡ್ಲೂಬಾರ್ದಾ?
ಬೇಡ, ಮಾತಾಡೋದು ಬೇಡ, ಎಂತದ್ದು ಬೇಡ, ಏನು ಬೇಡ. ನೀವು ಆ ತರ ಯಾವ ಹುಡುಗಿರ್ ಮುಂದೆನೂ ನೀವ್ ಆತರ ನಿಂತ್ಕೊಂಡ್ಲೇಬೇಡ್ರಿ, ಗೊತ್ತಾಯ್ತಾ?
ತುಂಬಾ ಆಯ್ತು ನಿಂದು. ಯಾಕೋ ಜಾಸ್ತಿ ಆಯ್ತು ಅಂತ ಅನಿಸ್ತಿಲ್ಲ?
ಹಂಗಲ್ಲ ರೀ, ನಿಮ್ಗೆ ಅದೆಲ್ಲ ಅರ್ಥ ಆಗಲ್ಲ ಬಿಡಿ. ಕೆಲವೊಬ್ರ ಹೆಂಗಸ್ರ ದೃಷ್ಟಿ ಸರಿ ಇರಲ್ಲ, ಆದ್ರೆ ಇವಳ್ದು ಅಷ್ಟೇ, ಇವಳ ದೃಷ್ಟಿ ಅಷ್ಟು ಸರಿ ಇಲ್ಲ. ನೀವ್ ಅವಳ ಜೊತೆ ಆತರ ಕ್ಲೋಸ್ ಆಗಿ ಮೂವ್ ಆಗೋದೆಲ್ಲ ನಂಗೆ ಇಷ್ಟ ಆಗಲ್ಲ.
ಅಯ್ಯೋ ಮಾರಾಯ್ತಿ, ಅಲ್ಲ ಜಸ್ಟ್ ಮಾತಾಡಿದಕ್ಕೆ ನೀನ್ ಇಷ್ಟು ಇದಾದ್ರೆ ಹೆಂಗ್ ಹೇಳು?
ಅವೆಲ್ಲ ಗೊತ್ತಿಲ್ಲ, ನೀವು ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಫಸ್ಟ್ ಅವಳನ್ನ ಮನೆ ಖಾಲಿ ಮಾಡ್ಸಿ, ಫಸ್ಟ್ ಕಳಿಸ್ರಿ. ಯಾವ ಮನೆ ಬಾಡಿಗೆ ಕೊಡೋದು ಬೇಕಾಗಿಲ್ಲ ನಮ್ಗೆ.
ಸರಿ ಸರಿ ಬಿಡು, ಹೋಗ್ಲಿ ಸುಮ್ನಿರು. ನಿಸರ್ಗ, ಯಾಕೆ ಆ ಕಡೆ ತಿರ್ಕೊಂಡೆ? ಕೋಪನಾ? ಮಾತಾಡು.
ಅಲ್ಲ, ನನ್ಗೆ ಯಾಕೆ ಇಷ್ಟು ನೋವಾಗ್ತೈತೆ? ಅವಳು ಯಾರೋ ಬಂದು ನಮ್ಮ ಯಜಮಾನ್ರು ಮಾತಾಡ್ಸಿದ್ರೆ ನನ್ಗೆ ಯಾಕೆ ಇಷ್ಟು ಹೊಟ್ಟೆ ಉರಿತೈತೆ? ಅಲ್ಲ, ಸಿದ್ದಾರ್ಥ ಅವ್ರು ಎಷ್ಟು ಒಳ್ಳೆಯವರು, ನನ್ಗೆ ಯಾವ ತರ ಭಯ ಇದು ಒಂದು ಅರ್ಥ ಆಗ್ತಾ ಇಲ್ವೇ? ಇಷ್ಟು ಸಣ್ಣ ವಿಚಾರಕ್ಕೆ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಏನಾದ್ರೂ ನಿಜವಾದ ನಿಸರ್ಗ ಸಿಕ್ಕಿ ಇವ್ರು ನನ್ನ ಬಿಟ್ಬಿಟ್ರೆ, ಅಯ್ಯೋ ದೇವ್ರೆ, ನೆನೆಸ್ಕೊಳಕ್ಕೂ ಎಷ್ಟು ಕಷ್ಟ ಆಗ್ತಾ ಇದೆ. ಇಲ್ಲ, ನಾನು ಇವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇಲ್ಲ, ಇದಾಗ್ಬಾರ್ದು.
ನಿಸರ್ಗ, ಸರಿ ಬಿಡು, ಆಯ್ತು. ಅಲ್ಲ, ನಿನ್ನಂತ ಹೆಂಡ್ತಿನ ಇಟ್ಕೊಂಡು ನಾನು ಯಾರನ್ನಾದ್ರೂ ನೋಡಕ್ಕಾದ್ರೂ ಆಗುತ್ತೇನೆ?
ಸಾರಿ ರೀ, ಯಾಕೋ ಗೊತ್ತಿಲ್ಲ, ಮನ್ಸಿಗೆ ತುಂಬಾ ಬೇಜಾರಾಯ್ತು, ಹಾಗಾಗಿ.
ಇದೆಲ್ಲ ಆಗೋದ್ ಸಹಜ ಬಿಡು.
ಹೌದಾ? ಹೆಂಗ್ ಹೇಳ್ತೀರಾ?
ನಾವ್ ಯಾರನ್ನ ಜಾಸ್ತಿ ಇಷ್ಟಪಡ್ತಾ ಇರ್ತೀವೋ ಅವ್ರ ಬಗ್ಗೆ ತುಂಬಾ ಕಾಳಜಿ ವಹಿಸ್ತೀವಿ. ಮತ್ತೆ ಅವರು ನಮ್ಮನ್ನ ಬಿಟ್ಟು ಬೇರೆಯವ್ರಿಗೆ ಪ್ರಿಯಾರಿಟಿ ಕೊಡ್ತಾ ಇದಾರೆ ಅಂದ್ಮೇಲೆ ಇದೆಲ್ಲ ಕಾಮನ್ ಆಗಿ ಆಗೇ ಆಗುತ್ತೆ. ನಾನು ಅರ್ಥ ಮಾಡ್ಕೋತೀನಿ ಬಿಡು ನಿನ್ ಫೀಲಿಂಗ್ಸ್.
ಅಬ್ಬಾ, ಎಷ್ಟು ಮೈಂಡ್ ಮೆಚುರಿಟಿ. ಛೆ, ಇವ್ರಾಗ ಇವ್ರೆ ನನ್ನ ಯಾಕೆ ಪ್ರೀತಿ ಮಾಡ್ಲಿಲ್ಲ? ಅವಳನ್ನ ಯಾರೋ ನಿಸರ್ಗನ್ ಪ್ರೀತಿ ಮಾಡಿದ್ದಾರೆ. ಹೋಗ್ಲಿ ಬಿಡು, ದೇವ್ರು ನನ್ನ ಗಂಟಾಕಿದೇನಲ್ಲ, ನಿಮ್ಮನ್ನ ಉಳಿಸ್ಕೊಳೋ ಜವಾಬ್ದಾರಿ ನನಗೇ ಇರ್ಲಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಯಾರಿಗೂ ಬಿಟ್ಕೊಡಲ್ಲ. ನಾನೇ ನಿಮ್ಮ ಹೆಂಡತಿ ಅಷ್ಟೇ. ಈ ಜನ್ಮಕ್ ನಾನೇ ನಿಮ್ಮ ಹೆಂಡತಿ.